ಹಾಯ್, ನಮಸ್ತೆ, ಗುಡ್ ಈವ್ನಿಂಗ್ ಎಲ್ರಿಗೂ ಕೂಡ. After long time welcome back ಅಂತ ಹೇಳ್ತಾ, ಕೆಲಸದ ಒತ್ತಡಗಳ ಕಾರಣ ತುಂಬ ದಿನದಿಂದ ನಾನು ಗಾಯನಕ್ಕೆ ಮರಳಲಿಕ್ಕೆ ಆಗಿದ್ದಿಲ್ಲ, ದಯವಿಟ್ಟು ಕ್ಷಮಿಸಿ. ಅದೇ ರೀತಿಯಾಗಿ ನನ್ನ ಫೇಸ್ಬುಕ್ನಲ್ಲಿ ಐದು ಸಾವಿರ ಫಾಲೋವರ್ಸ್ ದಾಟಿರೋದ್ರಿಂದ ಫ್ರೆಂಡ್ ರಿಕ್ವೆಸ್ಟ್ನ ಎಕ್ಸೆಪ್ಟ್ ಮಾಡ್ಕೊ ಮಾಡ್ಕೊಳ್ಳೋಕೆ ಆಗ್ತಾಯಿಲ್ಲ. ದಯವಿಟ್ಟು ಫಾಲೋ ಅಂತ ಇರ್ತೈತಲ್ಲ, ಆ ಪೇಜ್, ನನ್ನ ಪೇಜ್ ಬಂದಾಗ ಆ ಪೇಜ್ನ ಫಾಲೋ ಅಂತೇಳಿ ಕ್ಲಿಕ್ ಮಾಡಿ. ಬಟ್ ಫ್ರೆಂಡ್ ರಿಕ್ವೆಸ್ಟ್ ಮಾತ್ರ ಕಳ್ಸೋಕೆ ಹೋಗ್ಬೇಡ್ರಿ, ಯಾಕಂದರೆ ಎಕ್ಸೆಪ್ಟ್ ಮಾಡೋಕೆ ಆಗ್ತಾಯಿಲ್ಲ ಐದು ಸಾವಿರ ದಾಟಿರೋದ್ರಿಂದ. ಆದ ಕಾರಣ ಎಲ್ಲರೂ ಕೂಡ ಫಾಲೋ ಅಂತ ಬಟನ್ ಕ್ಲಿಕ್ ಮಾಡಿ ಫಾಲೋ ಮಾಡಿ. ಇಂದು ನಾನು ಸ್ಪರ್ಶ ಚಲನಚಿತ್ರದಿಂದ ಬರೆಯದ ಮೌನದ ಕವಿತೆ ಈ ಒಂದು ಗೀತೆಯನ್ನು ಹಾಡಲಿದ್ದೇನೆ. ಹಂಸಲೇಖ ಸರ್ ಅವರ ಒಂದು ಸುಮಧುರ ಸಂಗೀತ ಸಂಯೋಜನೆ ಹಾಗೂ ಪಂಕಜ್ ಉದಾಸ್ರವರ ಸುಮಧುರವಾದ ಮೆಲೋಡಿ ವಾಯ್ಸ್ನಲ್ಲಿ ಮೂಡಿ ಬಂದಿರತಕ್ಕಂಥ ಕಿಚ್ಚ ಸುದೀಪ್ ಸರ್ ಅಭಿನಯದ ಗೀತೆ, ಚಿತ್ರ ಸ್ಪರ್ಶ ಚಿತ್ರದ ಗೀತೆ ಬರೆಯದ ಮೌನದ ಕವಿತೆ. ಬನ್ನಿ ಗೀತೆಯನ್ನು ಪ್ರಾರಂಭಿಸೋಣ. ಬರೆಯದ ಮೌನದ ಕವಿತೆ ಹಾಡಾಯಿತು, ಎದೆಯಲ್ಲಿ ನೆನಪಿನ ನೋವು ಸುಖ ತಂದಿತು. ಬರೆಯದ ಮೌನದ ಕವಿತೆ ಹಾಡಾಯಿತು, ಎದೆಯಲ್ಲಿ ನೆನಪಿನ ನೋವು ಸುಖ ತಂದಿತು. ಹೃದಯದಿ ಪ್ರೇಮ ತರಂಗ ನೀ ಮೀಟಿದೆ, ಬದುಕಿಗೆ ನೂತನ ಅರ್ಥ ನೀ ನೀಡಿದೆ. ಸುಮಧುರ ಅನುಭವ ನೂರು ನಾ ನೋಡಿದೆ, ನಡೆಯುವ ಮುಂದಿನ ದಾರಿ ಮರೆಯಂದಿದೆ, ನಡೆಯಂದಿದೆ, ಗುರಿ ತೋರಿದೆ. ಹೃದಯದಿ ಪ್ರೇಮ ತರಂಗ ನೀ ಮೀಟಿದೆ, ಬದುಕಿಗೆ ನೂತನ ಅರ್ಥ ನೀ ನೀಡಿದೆ.
ಓ ಹೂವ ಕಂಪು ಪರರಿಗಾಗಿ ಸಕಲ ಜನ್ಮವೂ, ಪರರ ಬಾಳು ಬೆಳಗಿದಾಗ ಬಾಳು ಪೂರ್ಣವು. ಓ ಕಾಲ ಬರೆದ ಹೊಸತು ಹಾಡು ಹಾಡಲಾರೆನು, ಮನದ ಪುಟದಿ ಬರೆದ ಗೀತೆ ಮರೆಯಲಾರೆನು. ಎಲ್ಲಿಯ ಬಂಧವು ಕಾಣೆ ಬೆಸೆಯಿತು ಜೀವಕ್ಕೆ ಜೀವ, ಅರ್ಪಣೆ ಮಾಡುವೆ ನಿನಗೆ ನನ್ನೀ ಹೃದಯದ ಭಾವ. ಬರೆಯದ ಮೌನದ ಕವಿತೆ ಹಾಡಾಯಿತು, ಎದೆಯಲ್ಲಿ ನೆನಪಿನ ನೋವು ಸುಖ ತಂದಿತು. ಸುಮಧುರ ಅನುಭವ ನೂರು ನಾನೋಡಿದೆ, ನಡೆಯುವ ಮುಂದಿನ ದಾರಿ ಮರೆಯಂದಿದೆ, ನಡೆಯಂದಿದೆ, ಗುರಿ ತೋರಿದೆ. ಓ ಯಾವ ಹೂ ಯಾರ ಮುಡಿಗೋ ಅವನಾಟದಿ, ಚೈತ್ರ ಬಂದು ಹೋಯಿತಮ್ಮ ನನ್ನ ತೋಟದಿ. ಹೋ ತಂತಿ ಹರಿದ ವೀಣೆಯಲ್ಲಿ ಶ್ರುತಿಯ ತಂದಿತು, ನುಡಿಸುವವನು ಸ್ವರವ ಬೆರೆಸಿ ಸಾಟಿ ಕಾಣೆನು. ಬಾಳಲಿ ಪಡೆದುದು ಏನು, ಅರಿಯದೆ ಕಳೆದುದು ಏನು, ಕಾಣದ ಕೈಗಳ ಸ್ಪರ್ಶ ಮುಂದೆ ತರುವುದು ಏನು. ದಯದಿ ಪ್ರೇಮ ತರಂಗ ನೀ ಮೀಟಿದೆ, ಬದುಕಿಗೆ ನೂತನ ಅರ್ಥ ನೀ ನೀಡಿದೆ. ಸುಮಧುರ ಅನುಭವ ನೂರು ನಾ ನೋಡಿದೆ. ನಡೆಯುವ ಮುಂದಿನ ದಾರಿ ಮರೆಯಂದಿದೆ, ನಡೆಯಂದಿದೆ, ಗುರಿ ತೋರಿದೆ. Thank you, thank you.